ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಮತಗಳ್ಳತನದ ಬಗ್ಗೆ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಮತಗಳ್ಳತನಕ್ಕೆ ಅವರು ಕೊಟ್ಟಿರುವ ಪುರಾವೆಗಳು ಬೆಚ್ಚಿ ಬೀಳಿಸುವಂತಿವೆ. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಮಹಾದೇವಪುರ ವಿಧಾನಸಭೆ ಕ್ಷೇತ್ರವೊಂದರಲ್ಲೇ ಲಕ್ಷ ಮತಗಳ ಕಳ್ಳತನ ನಡೆದಿರುವುದನ್ನು ಅವರು ಬಹಿರಂಗಪಡಿಸಿದ್ದಾರೆ. ಇದು ಬಿಜೆಪಿ ಗೆಲ್ತಿರೋದಕ್ಕೆ ಬಳಸ್ತಿರುವ ಹೊಸ ಸಾಧನವಾಗಿದೆ ಅಂತ ಅವರು ಆರೋಪ ಮಾಡಿದ್ದಾರೆ. ಈ ಮೂಲಕ ಅವರು ಬಹುದೊಡ್ಡ ಚುನಾವಣಾ ಅಕ್ರಮವನ್ನು ಕಾಣಿಸಿದ್ದಾರೆ. ಈ ಹಿಂದೆಯೂ ಚುನಾವಣೆಗಳು ವಿವಾದಕ್ಕೊಳಗಾಗಿದ್ದು ಅಕ್ರಮಗಳು ನಡೆದಿರೋದನ್ನ ನಾವು ಕೇಳಿದ್ದೀವಿ. ಭಾರತದ ಚುನಾವಣಾ ಇತಿಹಾಸದಲ್ಲಿ ದಾಖಲಾದ ದೊಡ್ಡ ವಿವಾದಗಳು ಮತ್ತು ಹಗರಣಗಳ ಕುರಿತ ಒಂದು ನೋಟ ಇಲ್ಲಿದೆ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಚುನಾವಣಾ ಅಕ್ರಮಗಳ ಬಗ್ಗೆ ವರ್ಷದಿಂದ ಮತ್ತೆ ಮತ್ತೆ ಆರೋಪಿಸ್ತಾನೆ ಬಂದಿರುವ ರಾಹುಲ್ ಗಾಂಧಿ ಅವರು ಈಗ ಅದಕ್ಕೆ ಪುರಾವೆಗಳನ್ನು ಒದಗಿಸಿದ್ದಾರೆ. ಬಿಜೆಪಿ ಗೆಲ್ಲೋದ್ರ ಹಿಂದೆ ಏನ್ ಆಟ ನಡೀತಿದೆ ಅನ್ನೋದನ್ನ ಬಯಲಿಗೆಳೆದಿದ್ದಾರೆ. ಚುನಾವಣಾ ಅಕ್ರಮಗಳು ಮಹಾರಾಷ್ಟ್ರಕ್ಕೆ ಮಾತ್ರ ಸೀಮಿತವಾಗಿಲ್ಲ ಅನ್ನೋದನ್ನು ಅವರು ಹೇಳಿದ್ದಾರೆ. ನಕಲಿ ಮತದಾರರ ಸೇರ್ಪಡೆ, ತಮಗೆ ಬೇಕಿರದ ಮತದಾರರನ್ನ ಪಟ್ಟಿಯಿಂದಲೇ ಅಳಿಸೋದು, ಇಂತಹ ಎಲ್ಲ ಬಿಜೆಪಿ ತಂತ್ರಗಳಿಗೆ ಚುನಾವಣಾ ಆಯೋಗದ ಬೆಂಬಲವಿದೆ ಅನ್ನೋದನ್ನು ಕೂಡ ರಾಹುಲ್ ಹೇಳ್ತಿದ್ದಾರೆ. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಮಹಾದೇವಪುರ ವಿಧಾನಸಭಾ ಕ್ಷೇತ್ರದ ಬಗ್ಗೆ 6 ತಿಂಗಳ ಅಧ್ಯಯನದ ಬಳಿಕ ಲೋಕಸಭೆಯಲ್ಲಿ ಹೇಗೆ ಲಕ್ಷ ಮತಗಳನ್ನ ಕದಿಯಲಾಗಿದೆ ಅನ್ನೋದನ್ನ ರಾಹುಲ್ ತೆರೆದಿಟ್ಟಿದ್ದಾರೆ. ಹೇಗೆ ಮತಗಳ್ಳತನವನ್ನ ನಕಲಿ ಮತದಾರರು, ಸುಳ್ಳು ವಿಳಾಸಗಳು, ಒಂದೇ ವಿಳಾಸದಲ್ಲಿ ಬೃಹತ್ ಸಂಖ್ಯೆಯ ಮತದಾರರು, ಅಮಾನ್ಯ ಫೋಟೋಗಳು ಮತ್ತು ಫಾರ್ಮ್ 6ರ ದುರ್ಬಳಕೆ, ಈ 5 ವಿಧಾನಗಳ ಮೂಲಕ ಮಾಡಲಾಗಿದೆ ಅನ್ನೋದನ್ನ ಅವರು ವಿವರಿಸಿದ್ದಾರೆ. ಮಹಾದೇವಪುರ ಕ್ಷೇತ್ರದಲ್ಲಿ ಒಟ್ಟು 1,00,250 ಮತಗಳನ್ನು ಕದಿಯಲಾಗಿದ್ದು, ಅದಕ್ಕಾಗಿ ಬೇರೆ ಬೇರೆ ವಿಧಾನಗಳನ್ನು ಬಳಸಲಾಗಿರೋದನ್ನ ರಾಹುಲ್ ತೋರಿಸಿದ್ದಾರೆ. ಒಂದಕ್ಕಿಂತ ಹೆಚ್ಚು ಕಡೆ ಹೆಸರಿರುವ ನಕಲಿ ಮತದಾರರು 11,965, ನಕಲಿ ವಿಳಾಸ ಹೊಂದಿರೋರು 40,009, ಒಂದೇ ವಿಳಾಸದಲ್ಲಿರೋರು 10,452, ಗುರುತಿಸಲಾಗದ ಫೋಟೋಗಳಿರೋರು 4,132, ಫಾರ್ಮ್ 6 ದುರ್ಬಳಕೆ ಮಾಡಿಕೊಂಡಿರೋರು 33,692. ರಾಹುಲ್ ಗಾಂಧಿಯವರ ಆರೋಪಗಳನ್ನೆಲ್ಲ ಈ ಹಿಂದೆಯೂ ಚುನಾವಣಾ ಆಯೋಗ ಮತ್ತು ಬಿಜೆಪಿ ನಿರಾಕರಿಸಿವೆ. ಈಗ ಇಷ್ಟು ದೊಡ್ಡ ಪುರಾವೆ ಮುಂದಿಟ್ಟಿರುವಾಗಲೂ ಬಿಜೆಪಿ ಆಗಲಿ ಆಯೋಗವಾಗಲಿ ಆರೋಪ ತಳ್ಳಿ ಹಾಕುವ ಅಥವಾ ಲೇವಡಿ ಮಾಡುವ ಚಾಳಿಯನ್ನ ಬಿಟ್ಟಂತಿಲ್ಲ. ಮುಂದೇನು ಅನ್ನೋದನ್ನ ನೋಡ್ಬೇಕಿದೆ. ರಾಹುಲ್ ಗಾಂಧಿ ಅವರು ಮತಗಳ್ಳತನದ ಬಗ್ಗೆ ಮಾಡಿರುವ ಆರೋಪಗಳ ಹಿನ್ನೆಲೆಯಲ್ಲಿ ಭಾರತದ ಚುನಾವಣಾ ಇತಿಹಾಸದಲ್ಲಿನ ಅಕ್ರಮಗಳು ಮತ್ತು ಹಗರಣಗಳ ಕಡೆಗೂ ಕುತೂಹಲ ಹೊರಳತ್ತೆ. ಅವುಗಳಲ್ಲಿ ಮುಖ್ಯವಾದವುಗಳ ಕಡೆಗೆ ಒಮ್ಮೆ ನೋಡೋಣ. ಮೊದಲೇದು ಇಂದಿರಾ ಗೆಲುವು ಅಮಾನ್ಯಗೊಂಡ ಕತೆ, 1975. 50 ವರ್ಷಗಳ ಹಿಂದೆ ಜೂನ್ 12, 1975ರಂದು ಅಲಹಾಬಾದ್ ಹೈಕೋರ್ಟ್ ನೀಡಿದ ತೀರ್ಪು ಇಂದಿರಾ ಗಾಂಧಿ ಅವರ ಲೋಕಸಭೆ ಚುನಾವಣೆಯಲ್ಲಿನ ಗೆಲುವನ್ನ ಅನೂರ್ಜಿತ ಅಂತ ಘೋಷಿಸಿತ್ತು. ಪ್ರಧಾನಿಯ ಚುನಾವಣೆ ಗೆಲುವನ್ನ ರದ್ದುಗೊಳಿಸಿದ ಸ್ವತಂತ್ರ ಭಾರತದ ಏಕೈಕ ಪ್ರಕರಣ ಅದಾಗಿದೆ. 1971ರ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ 518 ಸ್ಥಾನಗಳ ಪೈಕಿ 352 ಸ್ಥಾನಗಳಲ್ಲಿ ಗೆಲುವನ್ನ ಸಾಧಿಸಿತ್ತು. ರಾಜ್ ನಾರಾಯಣ್ ಅವರು ಉತ್ತರ ಪ್ರದೇಶದ ರಾಯ್ಬರೇಲಿ ಕ್ಷೇತ್ರದಿಂದ ಇಂದಿರಾ ಗಾಂಧಿ ಅವರ ವಿರುದ್ಧ ಕಣದಲ್ಲಿದ್ರು. ಅವರು ರಾಮ್ ಮನೋಹರ್ ಲೋಹಿಯಾ ಅವರ ಎಸ್ಎಸ್ಪಿ ಪಕ್ಷದಿಂದ ಸ್ಪರ್ಧಿಸಿದ್ರು. ಆರಂಭದಲ್ಲಿ ಅವರು ಗೆಲ್ಲುವ ವಿಶ್ವಾಸ ಹೊಂದಿದ್ದರೂ ಅಂತಿಮವಾಗಿ ಭಾರೀ ಅಂತರದಿಂದ ಸೋಲನ್ನ ಅನುಭವಿಸಿದ್ರು. ಈ ಫಲಿತಾಂಶದ ವಿರುದ್ಧ ರಾಜ್ ನಾರಾಯಣ್ ಅವರು ಏಪ್ರಿಲ್ 24, 1971ರಂದು ಅಲಹಾಬಾದ್ ಹೈಕೋರ್ಟ್ ಮೆಟ್ಟಿಲೇರಿದ್ರು. 1971ರ ಚುನಾವಣೆಯಲ್ಲಿ ಆಡಳಿತ ಯಂತ್ರವನ್ನ ದುರುಪಯೋಗಪಡಿಸಿಕೊಂಡ ಆರೋಪದ ಮೇಲೆ ಇಂದಿರಾ ಅವರ ಗೆಲುವನ್ನ ಕೋರ್ಟ್ ಅಮಾನ್ಯಗೊಳಿಸಿತು. 1975ರ ಜೂನ್ 12ರಂದು ಅಲಹಾಬಾದ್ ಹೈಕೋರ್ಟ್ ಇಂದಿರಾ ಗಾಂಧಿ ಅವರು ಚುನಾವಣಾ ಪ್ರಚಾರದಲ್ಲಿ ಅಕ್ರಮ ನಡೆಸಿದ ಆರೋಪದಡಿ ದೋಷಿ ಅಂತ ಘೋಷಣೆ ಮಾಡಿ ಅವರ ಗೆಲುವನ್ನು ರದ್ದುಪಡಿಸಿತು. ಅದಾಗುವಷ್ಟರಲ್ಲಿ ಅವರು ಪ್ರಧಾನಿಯಾಗಿ ಹಲವಾರು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ರು. ತಾಂತ್ರಿಕ ಆಧಾರದ ಮೇಲೆ ಕೋರ್ಟ್ ಅವರನ್ನ ಅನರ್ಹಗೊಳಿಸಿದಾಗ ಅವರು ಹೈಕೋರ್ಟ್ ತೀರ್ಪನ್ನ ರದ್ದುಗೊಳಿಸೋಕೆ ಪ್ರಯತ್ನಿಸಿದ್ರು. ಆದರೆ ಜೂನ್ 24, 1975ರಂದು ಸುಪ್ರೀಂ ಕೋರ್ಟ್ ಸಂಸದೆಯಾಗಿ ಅವರ ಎಲ್ಲ ಸವಲತ್ತುಗಳನ್ನ ಹಿಂತೆಗೆದುಕೊಳ್ಳುವಂತೆ ಆದೇಶಿಸಿತು. ಆದರೆ ಅವರು ಪ್ರಧಾನಿಯಾಗಿ ಮುಂದುವರಿಯೋಕೆ ಅವಕಾಶ ಕೊಡಲಾಯಿತು. ಅಧಿಕಾರದಲ್ಲಿ ಉಳಿಯುವ ಅವಕಾಶ ಸಿಕ್ಕಿದ್ದನ್ನ ಬಳಸಿಕೊಂಡ ಅವರು ರಾಷ್ಟ್ರಪತಿಗೆ ಕರೆ ಮಾಡಿ ತುರ್ತು ಪರಿಸ್ಥಿತಿ ಘೋಷಿಸುವ ಹಾಗೆ ಮಾಡಿದ್ರು. ಚುನಾವಣಾ ಬಾಂಡ್ ರದ್ದು 2024. ಮೋದಿ ಸರ್ಕಾರ ತಂದಿದ್ದ ಚುನಾವಣಾ ಬಾಂಡ್ ಯೋಜನೆ ಅಸಂವಿಧಾನಿಕ ಅಂತ ಸುಪ್ರೀಂ ಕೋರ್ಟ್ 2024ರ ಫೆಬ್ರವರಿ 15ರಂದು ಮಹತ್ವದ ತೀರ್ಪು ನೀಡಿತು. ಈ ಯೋಜನೆಯನ್ನ 2017ರಲ್ಲಿ ಮೋದಿ ಸರ್ಕಾರ ಜಾರಿಗೆ ತಂದಿತ್ತು. ಜನಪ್ರತಿನಿಧಿ ಕಾಯ್ದೆ ಪ್ರಕಾರ ರಾಜಕೀಯ ಪಕ್ಷಗಳಿಗೆ ವ್ಯಕ್ತಿ ಅಥವಾ ಸಂಸ್ಥೆಗಳು ನೀಡುವ ದೇಣಿಗೆ ಮೊತ್ತ 20,000ಕ್ಕಿಂತ ಹೆಚ್ಚಿದ್ದಲ್ಲಿ ಅಂತವರ ಹೆಸರನ್ನ ರಾಜಕೀಯ ಪಕ್ಷಗಳು ಬಹಿರಂಗಪಡಿಸಬೇಕು. ಆದರೆ ಹೀಗೆ ಮಾಹಿತಿಯನ್ನೇ ಬಹಿರಂಗಪಡಿಸದೆ ವ್ಯಕ್ತಿಗಳು, ಸಂಸ್ಥೆಗಳು ತಮಗೆ ಬೇಕು ಅಂತ ಅನ್ಸಿದಷ್ಟು ದೊಡ್ಡ ಮೊತ್ತವನ್ನ ರಾಜಕೀಯ ಪಕ್ಷಗಳಿಗೆ ದೇಣಿಗೆಯಾಗಿ ನೀಡೋಕೆ ಚುನಾವಣಾ ಬಾಂಡ್ ಮೂಲಕ ಅವಕಾಶ ಮಾಡಿಕೊಡಲಾಗಿತ್ತು. 2017ರಲ್ಲಿ ರೆಪ್ರೆಸೆಂಟೇಷನ್ ಆಫ್ ಪೀಪಲ್ಸ್ ಆಕ್ಟ್ 1951 ಅಂದ್ರೆ RPAನ ಸೆಕ್ಷನ್ 29Cಗೆ ತಿದ್ದುಪಡಿಯನ್ನ ತಂದು 2017ರ ಹಣಕಾಸು ಮಸೂದೆಯಲ್ಲಿ ಚುನಾವಣಾ ಬಾಂಡ್ ಅನ್ನ ಪರಿಚಯಿಸಲಾಯಿತು. 10,000ದಿಂದ 1 ಕೋಟಿವರೆಗಿನ ಮೌಲ್ಯಗಳಲ್ಲಿ ಲಭ್ಯವಿದ್ದ ಈ ಬಾಂಡ್ಗಳ ಮಾರಾಟ ಏನಿದ್ರೂ ಕೂಡ SBI ಮೂಲಕವೇ ನಡೀತಾ ಇತ್ತು. ಸಂಪೂರ್ಣ ಹತೋಟಿ ಸರ್ಕಾರದ ಬಳಿ ಇತ್ತು ಮತ್ತು ಎಲ್ಲ ಮಾಹಿತಿಗಳು ಸರ್ಕಾರಕ್ಕೆ ಸಿಗೋದಕ್ಕೆ ಅವಕಾಶ ಇತ್ತು. ದೇಣಿಗೆ ನೀಡೋರ ಮಾಹಿತಿಯನ್ನ ಗೌಪ್ಯವಾಗಿರಿಸೋಕೆ ಅವಕಾಶ ಇರೋದೇ ಇಲ್ಲಿ ವಿವಾದದ ವಿಚಾರ ಆಗಿತ್ತು. ಹೀಗಾಗಿನೇ ಚುನಾವಣಾ ಬಾಂಡ್ ಯೋಜನೆಯ ಸಿಂಧುತ್ವ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಗಳನ್ನ ಸಲ್ಲಿಸಲಾಗಿತ್ತು. ರಾಷ್ಟ್ರೀಯ ಪಕ್ಷಗಳು ಮತ್ತು ಪ್ರಾದೇಶಿಕ ಪಕ್ಷಗಳ ಒಟ್ಟು ಆದಾಯದ ಅರ್ಧಕ್ಕಿಂತ ಹೆಚ್ಚಿನ ಮೂಲ ಚುನಾವಣಾ ಬಾಂಡ್ಗಳ ದೇಣಿಗೆಯೇ ಆಗಿದೆ ಅನ್ನೋದು ಚುನಾವಣಾ ಬಾಂಡ್ ಬಗ್ಗೆ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿರುವ ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಅಂದ್ರೆ ADR ವಾದ ಆಗಿತ್ತು. ಆದರೆ ಇಷ್ಟೊಂದು ದೊಡ್ಡ ಮೊತ್ತದ ಹಣದ ಹರಿವಿನ ಮೂಲ ಕೇಳುವಂತಿಲ್ಲ ಅನ್ನೋದೇ ದೇಶದ ಜನತೆಯನ್ನ ಪೂರ್ತಿ ಕತ್ತಲಲ್ಲಿ ಇಡುವ ನೀತಿಯಾಗಿತ್ತು. ಚುನಾವಣಾ ಬಾಂಡ್ ಮೂಲಕ ದೇಣಿಗೆಯಾಗಿ ಸಲ್ಲಿಕೆಯಾಗುವ ಹಣ ಮನಿ ಲಾಂಡ್ರಿಂಗ್ಗೆ ಸಮ ಅಂತಾನೂ, ಅದು ಕಪ್ಪು ಹಣವನ್ನ ಬಿಳಿಯಾಗಿಸುವ ಸಾಧನ ಅಂತಾನೂ ವಾದಗಳಿದ್ವು. 2018ರಿಂದ 2023ರ ಮಾರ್ಚ್ ವರೆಗಿನ ಅವಧಿಯಲ್ಲಿ ಚುನಾವಣಾ ಬಾಂಡ್ಗಳ ಮೂಲಕ ಸಲ್ಲಿಸಲಾದ ದೇಣಿಗೆಯ 57% ಬಿಜೆಪಿ ಪಾಲಾಗಿದ್ದನ್ನ ವರದಿಗಳು ಹೇಳಿದ್ವು. 5,271 ಕೋಟಿಯಷ್ಟು ಹಣ ಈ ಬಾಂಡ್ಗಳ ಮೂಲಕ ಬಿಜೆಪಿಗೆ ಹರಿದು ಬಂದಿತ್ತು. ನಂತರದ ಸ್ಥಾನದಲ್ಲಿ ಕಾಂಗ್ರೆಸ್ ಇತ್ತು, ಅದಕ್ಕೆ 952 ಕೋಟಿ ಬಂದಿತ್ತು. ಕಡೆಗೂ ಆ ಯೋಜನೆಯನ್ನ ಸುಪ್ರೀಂ ಕೋರ್ಟ್ ರದ್ದುಗೊಳಿಸಿತು.
ಇದರೊಂದಿಗೆ ಮೋದಿ ಸರ್ಕಾರದ ಅತಿದೊಡ್ಡ ಹಗರಣವೊಂದು, ವಂಚನೆಯೊಂದು ಬಯಲಾಗಿತ್ತು. ಚುನಾವಣಾ ಬಾಂಡ್ ಯೋಜನೆ ಅಸಂವಿಧಾನಿಕ ಅಂತ ಸುಪ್ರೀಂ ಕೋರ್ಟ್ ಹೇಳಿತ್ತು. ಆ ಯೋಜನೆ ಮಾಹಿತಿ ಹಕ್ಕು ಕಾಯ್ದೆಯ ಉಲ್ಲಂಘನೆ ಹಾಗೂ ಸಂವಿಧಾನದ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕಿಗೆ ವಿರುದ್ಧ ಅಂತ ಕೋರ್ಟ್ ಅಭಿಪ್ರಾಯಪಟ್ಟಿತ್ತು. ರಾಜಕೀಯ ಪಕ್ಷಗಳಿಗೆ ಆರ್ಥಿಕ ಬೆಂಬಲ ನೀಡೋದು ಕ್ವಿಡ್ ಪ್ರೋ ಕ್ವೋ ಅಂದ್ರೆ ಉಪಕಾರಕ್ಕೆ ಪ್ರತ್ಯುಪಕಾರ ಪಡೆಯೋಕೆ ಕಾರಣ ಆಗಬಹುದು ಅಂತ ಹೇಳಿತ್ತು. ಕಪ್ಪು ಹಣಕ್ಕೆ ಕಡಿವಾಣ ಹಾಕೋದಕ್ಕಾಗಿ ಈ ಯೋಜನೆ ಅನ್ನೋ ಸರ್ಕಾರದ ನೆಪವನ್ನು ಕೂಡ ತಳ್ಳಿ ಹಾಕಿದ್ದ ಕೋರ್ಟ್ ಅದಕ್ಕೆ ಪರ್ಯಾಯ ಮಾರ್ಗಗಳಿವೆ ಅಂತ ಹೇಳಿತ್ತು. ಪೇಯ್ಡ್ ನ್ಯೂಸ್ ಹಗರಣ 2011. 2007ರಲ್ಲಿ ನಡೆದ ಚುನಾವಣೆ ಸಂದರ್ಭದಲ್ಲಿ ತಮಗೆ ಅನುಕೂಲಕರವಾಗಿದ್ದ ಮಾಧ್ಯಮ ವರದಿಗಾಗಿ ಖರ್ಚು ಮಾಡಿದ್ದ ವೆಚ್ಚ ಬಹಿರಂಗಪಡಿಸದೇ ಇದ್ದದಕ್ಕಾಗಿ ಚುನಾವಣಾ ಆಯೋಗ ಮೊದಲ ಬಾರಿಗೆ ಎಂಎಲ್ಎ ಅನರ್ಹಗೊಳಿಸಿದ ವಿದ್ಯಮಾನ 2011ರಲ್ಲಿ ನಡೆದಿತ್ತು. ಉತ್ತರ ಪ್ರದೇಶದ ಶಾಸಕಿ ಉಮ್ಲೇಶ್ ಯಾದವ್ ಅವರನ್ನ 3 ವರ್ಷಗಳ ಕಾಲ ಚುನಾವಣೆಯಲ್ಲಿ ಸ್ಪರ್ಧಿಸದಂತೆ ನಿಷೇಧಿಸಲಾಗಿತ್ತು. ಉದ್ಯಮಿ ಮತ್ತು ರಾಜಕಾರಣಿ ಡಿಪಿ ಯಾದವ್ ಪತ್ನಿಯಾಗಿದ್ದ ಅವರು ತಮ್ಮ ಪತಿಯ ಪಕ್ಷವಾದ ರಾಷ್ಟ್ರೀಯ ಪರಿವರ್ತನಾ ದಳದ ಅಭ್ಯರ್ಥಿಯಾಗಿದ್ರು ಮತ್ತು ಬಿಸೌಲಿ ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿದ್ರು. 2 ಪತ್ರಿಕೆಗಳಲ್ಲಿ ಸುದ್ದಿಯಂತೆ ಕಾಣುವ ಆದರೆ ನಿಜವಾಗಿಯೂ ಜಾಹೀರಾತುಗಳಾಗಿದ್ದ ವರದಿಗಳಿಗೆ ಖರ್ಚು ಮಾಡಿದ್ದ ಹಣದ ಮೊತ್ತ ಬಹಿರಂಗಪಡಿಸಿಲ್ಲ ಅನ್ನೋ ಆರೋಪ ಅವರ ಮೇಲಿತ್ತು. ರಾಜಕಾರಣಿಗಳು ಹಣ ನೀಡಿ ಬರೆಸಿಕೊಳ್ಳುವ ಅನುಕೂಲಕರ ಮಾಧ್ಯಮ ವರದಿಯನ್ನ ಪೇಯ್ಡ್ ನ್ಯೂಸ್ ಅಂತ ಗುರುತಿಸಲಾಗುತ್ತೆ. ಇದು ಹಲವಾರು ದೊಡ್ಡ ಮಾಧ್ಯಮ ಸಂಸ್ಥೆಗಳ ವರ್ಚಸ್ಸಿಗೆ ಧಕ್ಕೆ ತಂದಿದೆ. ರಾಜಕಾರಣಿಗಳು ತಮ್ಮ ಪ್ರಚಾರಗಳ ಸಕಾರಾತ್ಮಕ ವರದಿ ಪ್ರಕಟಣೆ ಮತ್ತು ಪ್ರಸಾರಕ್ಕಾಗಿ ಪತ್ರಿಕೆಗಳು ಮತ್ತು ಟಿವಿ ಚಾನೆಲ್ಗಳಿಗೆ ಹಣ ನೀಡುವ ಹಲವಾರು ಉದಾಹರಣೆಗಳನ್ನು ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾ ವರದಿ ಉಲ್ಲೇಖಿಸಿದೆ. ಪ್ರಚಾರ ವೆಚ್ಚದ ಮಿತಿಯನ್ನ ಮೀರಿದ್ದಕ್ಕಾಗಿ ಉಮ್ಲೇಶ್ ಯಾದವ್ ತಪ್ಪಿತಸ್ಥರು ಅಂತ ಆಯೋಗ ನಿರ್ಧರಿಸಿತ್ತು. ಪೇಯ್ಡ್ ನ್ಯೂಸ್ ಮೇಲಿನ ವೆಚ್ಚ ಬಹಿರಂಗಪಡಿಸದೇ ಇರುವ ಮೂಲಕ ಕಾನೂನನ್ನ ಉಲ್ಲಂಘನೆ ಮಾಡಿರೋದು ಮಾತ್ರ ಅಲ್ಲದೆ ತನ್ನ ಬಗ್ಗೆ ಸುಳ್ಳು ಪ್ರಚಾರವನ್ನ ಮಾಡಿಸಿಕೊಂಡು ಮತದಾರರನ್ನು ಕೂಡ ವಂಚಿಸಿದಂತಾಗಿದೆ. ಇದು ಸುಪ್ರೀಂ ಕೋರ್ಟ್ ತೀರ್ಪಿಗೆ ಸಂಪೂರ್ಣ ವಿರುದ್ಧವಾಗಿದೆ ಅಂತ ಆಗ ಆಯೋಗ ಹೇಳಿತ್ತು. ಶಾಸಕರೊಬ್ಬರನ್ನ ಅನರ್ಹಗೊಳಿಸಿದ್ದ ಅಕ್ಟೋಬರ್ 20, 2011ರ ಆಯೋಗದ ಈ ಆದೇಶ ಬಹಳ ಮಹತ್ವದಾಗಿತ್ತು. ಮೊದಲ ಇವಿಎಂ ಚುನಾವಣೆ ಫಲಿತಾಂಶ ರದ್ದು 1984. 1982ರಲ್ಲಿ ಕೇರಳದ ಎರ್ನಾಕುಲಂ ಜಿಲ್ಲೆಯ ಉತ್ತರ ಪರವೂರ್ನ 84 ಮತಗಟ್ಟೆಗಳಲ್ಲಿ 50ರಲ್ಲಿ ಚುನಾವಣಾ ಆಯೋಗ ಮೊದಲ ಬಾರಿಗೆ ಮತಪತ್ರಗಳ ಬದಲು ಇವಿಎಂ ಬಳಸಿತು. 6 ಸ್ಪರ್ಧಿಗಳು ಕಣದಲ್ಲಿದ್ದರೂ ಪ್ರಮುಖ ಸ್ಪರ್ಧೆ ಕಾಂಗ್ರೆಸ್ನ ಎಸಿ ಜೋಸ್ ಮತ್ತು ಭಾರತ ಕಮ್ಯುನಿಸ್ಟ್ ಪಕ್ಷದ ಎನ್ ಶಿವನ್ ಪಿಳ್ಳೈ ನಡುವೆ ಇತ್ತು. ಮೇ 20, 1982ರಂದು ಫಲಿತಾಂಶ ಪ್ರಕಟ ಆಗಿ ಪಿಳ್ಳೈ 30,450 ಮತಗಳನ್ನು ಪಡೆಯುವ ಮೂಲಕ ಚುನಾಯಿತರಾದರು. ಆದರೆ ಜೋಸ್ 30,327 ಮತಗಳನ್ನು ಪಡೆದಿದ್ರು. ಗೆಲುವಿನ ಅಂತರ ಕೇವಲ 123 ಮತಗಳಾಗಿದ್ರಿಂದ ಜೋಸ್ ಕೇರಳ ಹೈಕೋರ್ಟ್ನಲ್ಲಿ ಇವಿಎಂಗಳ ಬಳಕೆಯನ್ನು ಪ್ರಶ್ನೆ ಮಾಡಿದ್ರು. ಪ್ರಜಾಪ್ರತಿನಿಧಿ ಕಾಯ್ದೆ ಮತ್ತು ಚುನಾವಣಾ ನಿಯಮಗಳ ನಡವಳಿಕೆ ಚುನಾವಣಾ ಆಯೋಗಕ್ಕೆ ಆ ಸಮಯದಲ್ಲಿ ಎಲೆಕ್ಟ್ರಾನಿಕ್ ಮತಯಂತ್ರಗಳನ್ನು ಬಳಸೋಕೆ ಅಧಿಕಾರ ನೀಡಿರಲಿಲ್ಲ ಅಂತ ಅವರು ವಾದಿಸಿದ್ರು. ಆದರೆ ಇವಿಎಂಗಳನ್ನು ಬಳಸುವ ಆಯೋಗದ ನಿರ್ಧಾರವನ್ನು ಎತ್ತಿ ಹಿಡಿದ ಹೈಕೋರ್ಟ್ ಫಲಿತಾಂಶಗಳಲ್ಲಿ ಹಸ್ತಕ್ಷೇಪ ಮಾಡೋಕೆ ನಿರಾಕರಿಸಿತು. ಕಡೆಗವರು ಸುಪ್ರೀಂ ಕೋರ್ಟ್ ಮೊರೆ ಹೋದರು. ನ್ಯಾಯಮೂರ್ತಿಗಳಾದ ಸೈಯದ್ ಮುರ್ತಾಜಾ ಫಜಲ್ ಅಲಿ, ಎ ವರದರಾಜನ್ ಮತ್ತು ರಂಗನಾಥ್ ಮಿಶ್ರಾ ಅವರನ್ನ ಒಳಗೊಂಡ 3 ನ್ಯಾಯಾಧೀಶರ ಪೀಠ ಇವಿಎಂಗಳ ಬಳಕೆಯನ್ನ ಅನಧಿಕೃತ ಅಂತ ಘೋಷಣೆ ಮಾಡ್ತು. ಅಲ್ಲದೆ 50 ಮತಗಟ್ಟೆಗಳಲ್ಲಿ ಬ್ಯಾಲೆಟ್ ಪೇಪರ್ ಮೂಲಕ ಮರು ಮತದಾನಕ್ಕೆ ಆದೇಶಿಸಿತು. 1984ರಲ್ಲಿ ಮರು ಮತದಾನದ ನಂತರ ಜೋಸ್ 2000 ಮತಗಳ ಅಂತರದಿಂದ ಗೆದ್ರು. ಅದೇನೇ ಇದ್ರೂ ಕೂಡ ಪರವೂರ್ ಭಾರತದಲ್ಲಿ ಇವಿಎಂಗಳನ್ನ ಪ್ರಯೋಗಿಸಿದ ಮೊದಲ ಕ್ಷೇತ್ರ ಅಂತ ಅನಿಸ್ತು. 1984ರ ಸುಪ್ರೀಂ ಕೋರ್ಟ್ ಆದೇಶದ ನಂತರ ಇವಿಎಂಗಳ ಬಳಕೆಯನ್ನ ಚುನಾವಣಾ ಆಯೋಗ ಸ್ಥಗಿತಗೊಳಿಸಿತು. 1992ರಲ್ಲಿ ಸಂಸತ್ತು ಪ್ರಜಾಪ್ರತಿನಿಧಿ ಕಾಯ್ದೆ ಮತ್ತು ಚುನಾವಣಾ ನಡವಳಿಕೆ ನಿಯಮಗಳಿಗೆ ತಿದ್ದುಪಡಿ ತಂದು ಇವಿಎಂಗಳ ಬಳಕೆಯನ್ನ ಕಾನೂನುಬದ್ಧಗೊಳಿಸಿತು. 1998ರಿಂದ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭಾ ಚುನಾವಣೆಗಳಿಗೆ ಇವಿಎಂಗಳನ್ನು ಬಳಸಲಾಗ್ತಿದೆ. ಇದರೊಂದಿಗೆ ಚುನಾವಣೆಗಳಲ್ಲಿ ಹೆಚ್ಚಿನ ಪಾರದರ್ಶಕತೆ ತರುವ ಉದ್ದೇಶದಿಂದ voter verified paper audit trail ಅಂದ್ರೆ VVPAT ಅನ್ನು ಕೂಡ ಪರಿಚಯಿಸಲಾಗಿದೆ. ಜಮ್ಮು ಕಾಶ್ಮೀರ ಚುನಾವಣೆಯಲ್ಲಿ ರಿಗ್ಗಿಂಗ್ ಆರೋಪ 1987. 1987ರ ಜಮ್ಮು ಕಾಶ್ಮೀರ ವಿಧಾನಸಭೆ ಚುನಾವಣೆಯಲ್ಲಿ ವ್ಯಾಪಕ ರಿಗ್ಗಿಂಗ್ ನಡೀತು ಅನ್ನೋ ಆರೋಪ ಇದೆ. ಅದಿವತ್ತಿಗೂ ಜಮ್ಮು ಕಾಶ್ಮೀರ ರಾಜಕೀಯದಲ್ಲಿನ ಒಂದು ಕಳಂಕ ಅನ್ನುವಂತಿದೆ. ಆ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತು ನ್ಯಾಷನಲ್ ಕಾನ್ಫರೆನ್ಸ್ ಮೈತ್ರಿ ವಿರುದ್ಧ ಅಮೀರಾ ಕಡಲ್ ಕ್ಷೇತ್ರದಿಂದ ಮುಸ್ಲಿಂ ಯುನೈಟೆಡ್ ಫ್ರಂಟ್ ಅಂದ್ರೆ MUF ಅಭ್ಯರ್ಥಿಯಾಗಿ ಸೈಯದ್ ಸಲಾಹುದ್ದೀನ್ ಸ್ಪರ್ಧೆ ಮಾಡಿದ್ರು. LOC ದಾಟಿ ಭಯೋತ್ಪಾದಕ ಸಂಘಟನೆಯಾದ ಹಿಜ್ಬುಲ್ ಮುಜಾಹಿದ್ದೀನ್ ನಾಯಕನಾಗುವ ಮೊದಲು ಸೈಯದ್ ಸಲಾಹುದ್ದೀನ್ ಸ್ಪರ್ಧಿಸಿದ್ದ ಕಡೆ ಚುನಾವಣೆ ಅದಾಗಿತ್ತು. ಮತ ಎಣಿಕೆ ವೇಳೆ ಸೈಯದ್ ಸಲಾಹುದ್ದೀನ್ ತಮ್ಮ ಎದುರಾಳಿ ಗುಲಾಂ ಮೊಹಿಯುದ್ದೀನ್ ಶಾ ಅವರಿಗಿಂತ ಭಾರಿ ಮುಂದಿದ್ರು. ಒಂದು ಹಂತದಲ್ಲಿ ನಿರಾಶರಾದ ಮೊಹಿಯುದ್ದೀನ್ ಶಾ ಮತ ಎಣಿಕೆ ಕೇಂದ್ರದಿಂದಲೇ ಹೊರ ನಡೆದಿದ್ರು. ಆದರೆ ಅವರನ್ನ ಮರಳಿ ಮತಗಟ್ಟೆಗೆ ಕರೆಸಲಾಯಿತು ಮತ್ತು ಅಮೀರಾ ಕಡಲ್ ವಿಧಾನಸಭಾ ಕ್ಷೇತ್ರದ ವಿಜೇತರು ಅಂತ ಘೋಷಣೆ ಮಾಡಲಾಯಿತು. ಮತ ಎಣಿಕೆ ನಡುವೆ ಭಾರಿ ಅಂತರದಿಂದ ಹಿಂದುಳಿದಿದ್ದ ಮೊಹಿಯುದ್ದೀನ್ ಶಾ 4289 ಮತಗಳಿಂದ ಗೆದ್ದಿದ್ರು. ಆದರೆ ಫಲಿತಾಂಶ ತಿರುಚಲಾಗಿದೆ ಅಂತ ಆರೋಪಿಸಿ MUF ಆಕ್ರೋಶ ವ್ಯಕ್ತಪಡಿಸಿತು. ಕಾಶ್ಮೀರ ಕಣಿವೆಯ ಅನಂತನಾಗ್, ಸೋಪೋರ್, ಹಂದ್ವಾರ ಮತ್ತು ಬಾರಾಮುಲ್ಲಾಗಳಲ್ಲಿ ಕರ್ಫ್ಯೂ ಜಾರಿಯಾಗಿತ್ತು. ಗೆದ್ದ ಫಾರೂಕ್ ಅಬ್ದುಲ್ಲಾ ಸರ್ಕಾರ ಪ್ರಮುಖ MUF ನಾಯಕರನ್ನ ಬಂಧಿಸಿತು. ಈ ನಡೆ ರಿಗ್ಗಿಂಗ್ ಆರೋಪಗಳಿಗೆ ಮತ್ತಷ್ಟು ಪುಷ್ಟಿ ನೀಡಿತ್ತು. ಸೈಯದ್ ಸಲಾವುದ್ದೀನ್ ಅವರ ಪ್ರಚಾರ ವ್ಯವಸ್ಥಾಪಕ ಯಾಸಿನ್ ಮಲಿಕ್ ಮತ್ತಿತರ ಬೆಂಬಲಿಗರನ್ನ ಯಾವುದೇ ಆರೋಪವಿಲ್ಲದೆ ಜೈಲಿಗೆ ತಳ್ಳಲಾಯಿತು. 1987ರ ಆ ಚುನಾವಣೆ ಮತ್ತದರ ಫಲಿತಾಂಶಗಳು ಜಮ್ಮು ಕಾಶ್ಮೀರದ ಇತಿಹಾಸದ ಹಾದಿಯನ್ನೇ ಬದಲಾಯಿಸಿದ್ವು ಮತ್ತು ದಶಕಗಳ ನಂತರವೂ ಆ ನೆರಳು ಕಾಶ್ಮೀರ ಮತ್ತದರ ರಾಜಕೀಯದ ಮೇಲೆ ದೊಡ್ಡದಾಗಿ ಹರಡಿಕೊಂಡಿದೆ ಅಂತಾನೆ ವಿಶ್ಲೇಷಣೆ ಮಾಡಲಾಗತ್ತೆ. ಕಾಶ್ಮೀರದೊಳಕ್ಕೆ ಬಂದೂಕುಗಳು ಬರೋಕೆ ಮತ್ತು ಆ ನಂತರದ ಮಾರಣ ಹೋಮಗಳು ನಡೆಯೋಕೆ 1987ರ ಚುನಾವಣೆಯಲ್ಲಿನ ಅಕ್ರಮಗಳೇ ಕಾರಣ ಅಂತಾನೂ ಆರೋಪಿಸಲಾಗತ್ತೆ. ಬಿಹಾರ ಚುನಾವಣೆಗಳ ಕರಾಳ ಕಾಲ 1990ರ ದಶಕ. ಬಿಹಾರ ಚುನಾವಣಾ ಇತಿಹಾಸದಲ್ಲಿ 1990ರ ದಶಕ ಅನ್ನೋದು ನಡುಕ ಹುಟ್ಟಿಸುವಂತಹ ಸಮಯ. ಅದು ಬಿಹಾರದ ಚುನಾವಣಾ ಇತಿಹಾಸದ ಅತ್ಯಂತ ಕರಾಳ ದಶಕ. ಆ ಅವಧಿಯಲ್ಲಿ ಅತಿದೊಡ್ಡ ಪ್ರಮಾಣದ ಮತ್ತು ಅತಿ ಕೆಟ್ಟ ಸ್ವರೂಪದ ಚುನಾವಣಾ ಹಿಂಸಾಚಾರಗಳು ನಡೆದವು. ಆ ದಶಕದಲ್ಲಿ ಬಹುತೇಕ ಎಲ್ಲ ಹಿಂದಿ ಭಾಷಿಕ ರಾಜ್ಯಗಳಲ್ಲೂ ಭಾರೀ ಚುನಾವಣಾ ಹಿಂಸಾಚಾರ ನಡೆದಿದ್ರೂ ಬಿಹಾರದ ಪಾಲು ದೊಡ್ಡದು. 1990ರಿಂದ 2004ರ ಅವಧಿಯಲ್ಲಿ ಬಿಹಾರದ ಚುನಾವಣೆಗಳು ಅಂತಂದ್ರೆ ಕೊಲೆ, ಲೂಟಿ, ಬೆಂಕಿ ಹಚ್ಚುವಿಕೆ, ಅಪಹರಣ, ಬೆದರಿಕೆ ಬಿಟ್ರೆ ಮತ್ತೇನೂ ಅಲ್ಲ ಅಂತ ಅನ್ನುವಂತಿತ್ತು. 1990ರಿಂದ 2004ರ ಅವಧಿಯಲ್ಲಿನ ಒಟ್ಟು 9 ಚುನಾವಣೆಗಳಲ್ಲಿ ಮತದಾನಕ್ಕೆ ಸಂಬಂಧಪಟ್ಟಂತ ಹಿಂಸಾಚಾರಕ್ಕೆ ಬಲಿಯಾದವರು 641 ಮಂದಿ ಅಂತ ಅಧಿಕೃತ ಅಂಕಿಅಂಶಗಳು ಹೇಳುತ್ತೆ. 23 ವರ್ಷಗಳ ದೀರ್ಘ ಅಂತರದ ಬಳಿಕ ಬಿಹಾರದಲ್ಲಿ ನಡೆದ 2001ರ ಪಂಚಾಯತ್ ಚುನಾವಣೆ ಸಮಯದಲ್ಲೇ 196 ಜನ ಸಾವನ್ನಪ್ಪಿದ್ರು. 2004ರ ಲೋಕಸಭೆ ಚುನಾವಣೆಯಲ್ಲಿ ಒಟ್ಟು 28 ಮಂದಿ ಬಲಿಯಾಗಿದ್ರು. ನೂರಾರು ಅಪರಾಧಗಳು ಮತಗಟ್ಟೆ ವಶಪಡಿಸಿಕೊಳ್ಳುವ ಏಕೈಕ ಉದ್ದೇಶದಿಂದ ನಡೆದಿದ್ವು. ಈ ಬೂತ್ ಲೂಟಿ ಪದ್ಧತಿ 1927ರಷ್ಟು ಹಿಂದಿನದ್ದು. ಆರಂಭದಲ್ಲಿ ಬೂತ್ ಲೂಟಿ ಕೆಲವೇ ಜನರ ವ್ಯವಹಾರ ಆಗಿತ್ತು. ಕ್ರಮೇಣ ಅಲ್ಲಿ ಕ್ರಿಮಿನಲ್ಗಳ ಎಂಟ್ರಿ ಆಯಿತು. ಅವರು ತಮ್ಮ ನಾಯಕರಿಗಾಗಿ ಕೆಲಸ ಮಾಡುವ ಬದಲು ತಾವೇ ಚುನಾವಣೆಯಲ್ಲಿ ಅದೃಷ್ಟ ಪರೀಕ್ಷೆಗಿಳಿಯೋಕೆ ಶುರು ಮಾಡಿದ್ರು. 1991 ಮತ್ತು 1998ರಲ್ಲಿ ಪಾಟ್ನಾದಲ್ಲಿ ಲೋಕಸಭೆ ಚುನಾವಣೆಗಳನ್ನ 2 ಬಾರಿ ರದ್ದುಗೊಳಿಸಲಾಯಿತು. ರಾಜ್ಯದ ರಾಜಧಾನಿ ಕಥೆನೇ ಹೀಗಿತ್ತು ಅಂತಂದ್ರೆ ಇನ್ನು ಸಣ್ಣ ಪಟ್ಟಣಗಳು ಮತ್ತು ಹಳ್ಳಿಗಳಲ್ಲಿನ ಸ್ಥಿತಿ ಹೇಗಿದ್ದಿರಬಹುದು ಅನ್ನೋದರ ಊಹೆ ಕಷ್ಟವೇನಲ್ಲ. ಚುನಾವಣೆಗಳ ರದ್ದತಿಗೆ ಸಂಬಂಧಪಟ್ಟಂತೆ ಚುನಾವಣಾ ಆಯೋಗದ ನಿರ್ಧಾರಗಳು ಕೂಡ ಕೆಲವೊಮ್ಮೆ ವಿವಾದಕ್ಕೊಳಗಾಗಿದ್ವು. 1998ರ ಲೋಕಸಭೆ ಚುನಾವಣೆ ವೇಳೆ ಮತಗಟ್ಟೆಗಳನ್ನು ವಶಪಡಿಸಿಕೊಳ್ಳುವಾಗ ಸಚಿವರು ಸೇರಿದಂತೆ 20ಕ್ಕೂ ಹೆಚ್ಚು ಶಾಸಕರ ಬಂಧನ ಆಗಿದ್ದರ ಬಗ್ಗೆ ಉಲ್ಲೇಖಗಳಿವೆ. ರಾಜ್ಯದಲ್ಲಿ ಮರು ಮತದಾನಕ್ಕೆ ಎಷ್ಟು ಬಾರಿ ಆದೇಶಿಸಲಾಗಿದೆ ಅನ್ನೋದನ್ನ ನೋಡಿದ್ರೆ ಅದಕ್ಕಿಂತ ಕರಾಳ ಚಿತ್ರಣ ಸಿಗೋದಕ್ಕೆ ಸಾಧ್ಯ ಇಲ್ಲ. ಕೇವಲ ಬಿಹಾರದಲ್ಲಿ ಒಂದೇ ಚುನಾವಣಾ ವರ್ಷದಲ್ಲಿ ಅಂದ್ರೆ 1998ರ ಲೋಕಸಭೆ ಚುನಾವಣೆಯಲ್ಲಿ 4995 ಮತಗಟ್ಟೆಗಳಲ್ಲಿ ಮರು ಮತದಾನವನ್ನ ನಡೆಸಲಾಯಿತು. 1952ರ ಲೋಕಸಭೆ ಚುನಾವಣೆಯಲ್ಲಿ 26 ಮತಗಟ್ಟೆಗಳಲ್ಲಿ ಮಾತ್ರ ಮರು ಮತದಾನ ನಡೆದಿತ್ತು. ಅಂದ್ರೆ ಮತಗಟ್ಟೆ ವಶ ತೀವ್ರವಾಗಿ ಹೆಚ್ಚಿದಂತೆ ದೇಶದ ಮೊದಲ ಚುನಾವಣೆಯ 45 ವರ್ಷಗಳ ನಂತರ ಮರು ಮತದಾನ ಅಗಾಧವಾಗಿ ಹೆಚ್ಚಾಗಿತ್ತು. ಬಿಹಾರ ವಿಧಾನಸಭೆ ಚುನಾವಣೆಗಳು ಕೂಡ ಈ ವಿಷಯದಲ್ಲಿ ಹಿಂದಿರಲಿಲ್ಲ. 1995ರ ವಿಧಾನಸಭೆ ಚುನಾವಣೆ ಸಮಯದಲ್ಲಿ 1668 ಮತಗಟ್ಟೆಗಳಲ್ಲಿ ಮರು ಮತದಾನಕ್ಕೆ ಆದೇಶಿಸಲಾಯಿತು. 2000ನೇ ಇಸುವಿಯ ವಿಧಾನಸಭೆ ಚುನಾವಣೆ ಸಮಯದಲ್ಲಿ 1420 ಮತಗಟ್ಟೆಗಳಲ್ಲಿ ಮರು ಮತದಾನ ನಡೆಯಿತು. ಇವಿಎಂಗಳು ಬರೋ ಹೊತ್ತಿಗೆ ಮತದಾರರು ಚುನಾವಣಾ ಪ್ರಕ್ರಿಯೆಯಲ್ಲೇ ನಂಬಿಕೆಯನ್ನ ಕಳೆದುಕೊಂಡಿದ್ರು. ತರುವಾಯ ಬಿಹಾರ ಮತ್ತು ಇತರ ಕೆಲ ಉತ್ತರ ಭಾರತದ ರಾಜ್ಯಗಳಲ್ಲಿ ಮತದಾನದ ಶೇಕಡವಾರು ಪ್ರಮಾಣ ಕುಸಿದಿತ್ತು. ಇವಿಎಂಗಳನ್ನು ಕೂಡ ಬಿಡಲಿಲ್ಲ. ದುಷ್ಕರ್ಮಿಗಳು ಇವಿಎಂಗಳನ್ನ ನಾಶಪಡಿಸಿದ ಸುದ್ದಿಗಳು ಕೂಡ ಆ ದಿನಗಳಲ್ಲಿ ಸಾಕಷ್ಟಿದ್ವು. ಧರ್ಮದ ಹೆಸರಿನಲ್ಲಿ ಮತಯಾಚನೆಗೆ ನಿಷೇಧ 2017. ದೇಶದಲ್ಲಿ ಚುನಾವಣೆ ವೇಳೆ ಮತದಾರರ ಮೇಲೆ ಧಾರ್ಮಿಕ ಭಾವನೆ ಬಳಸಿ ಪ್ರಭಾವ ಬೀರೋದನ್ನ ಕಟ್ಟುನಿಟ್ಟಾಗಿ ನಿಷೇಧ ಮಾಡಲಾಗಿದೆ. 1951ರ ಜನಪ್ರತಿನಿಧಿ ಕಾಯ್ದೆ ಮತ್ತು ಚುನಾವಣಾ ಆಯೋಗದ ಮಾದರಿ ನೀತಿ ಸಂಹಿತೆ ಪ್ರಕಾರ ಅಭ್ಯರ್ಥಿಗಳು ಧರ್ಮ, ಜಾತಿ, ಜನಾಂಗ, ಸಮುದಾಯ ಅಥವಾ ಭಾಷೆ ಆಧಾರದ ಮೇಲೆ ಮತಗಳನ್ನ ಕೇಳುವಂತಿಲ್ಲ. ಅಲ್ಲದೆ ಧಾರ್ಮಿಕ ಸ್ಥಳಗಳನ್ನ ಚುನಾವಣಾ ಪ್ರಚಾರಕ್ಕಾಗಿ ವೇದಿಕೆಗಳಾಗಿ ಬಳಸೋಕೆ ಅವಕಾಶ ಇಲ್ಲ. ಆದರೆ ಇವೆಲ್ಲವೂ ಕಾಗದದ ಮೇಲೆ ಮಾತ್ರ ಅನ್ನೋದು ಕೂಡ ಸತ್ಯ. ಧ್ರುವೀಕರಣ ರಾಜಕೀಯವೇ ಇವತ್ತಿನ ಚುನಾವಣೆಗಳಲ್ಲಿ ದೊಡ್ಡ ಪಾತ್ರ ವಹಿಸ್ತಿದೆ ಅನ್ನೋದನ್ನ ನಾವು ನೋಡ್ತಿದ್ದೇವೆ. ಮಂದಿರ, ಮಸೀದಿ, ಮಚ್ಲಿ, ಮಟನ್, ಮಂಗಳಸೂತ್ರ ವಿಚಾರಗಳೇ ಚುನಾವಣೆಯಲ್ಲಿ ಹಲವರ ಪಾಲಿನ ಅಸ್ತ್ರಗಳಾಗಿರುವುದು ದೊಡ್ಡ ವಿಪರ್ಯಾಸ. ಆದರೆ 2017ರ ಜನವರಿಯಲ್ಲಿ ಸುಪ್ರೀಂ ಕೋರ್ಟ್ ರಾಜಕಾರಣಿಗಳು ಮತ ಕೇಳೋಕೆ ಧರ್ಮ ಅಥವಾ ಜಾತಿಯನ್ನ ಬಳಸೋದನ್ನ ನಿಷೇಧಿಸಿ ತೀರ್ಪನ್ನ ನೀಡಿತು.
ಚುನಾವಣಾ ಪ್ರಕ್ರಿಯೆಯಲ್ಲಿ ಧರ್ಮಕ್ಕೆ ಯಾವುದೇ ಪಾತ್ರ ಇಲ್ಲ, ಅದು ಜಾತ್ಯತೀತ ಪ್ರಕ್ರಿಯೆ ಅಂತ ತೀರ್ಪಿನಲ್ಲಿ ಹೇಳಲಾಗಿದೆ. ಭಾರತದ ಸಂವಿಧಾನ ನಂಬಿಕೆಯ ಮುಕ್ತ ಆಚರಣೆಗೆ ಅವಕಾಶ ನೀಡಿದೆಯಾದರೂ ಕೂಡ ಚುನಾವಣೆಯಂತಹ ಜಾತ್ಯತೀತ ಪ್ರಕ್ರಿಯೆಯಲ್ಲಿ ಧರ್ಮ ಮತ್ತು ಧಾರ್ಮಿಕ ನಂಬಿಕೆಗಳ ಹಸ್ತಕ್ಷೇಪ ಇರಕೂಡದು ಅಂತ ತೀರ್ಪಿನಲ್ಲಿ ಹೇಳಲಾಗಿತ್ತು. ಮತ ಕೇಳೋಕೆ ಧರ್ಮ ಅಥವಾ ಜಾತಿಯನ್ನ ಬಳಸೋದು ಚುನಾವಣಾ ಕಾನೂನುಗಳ ಅಡಿಯಲ್ಲಿ ಭ್ರಷ್ಟಾಚಾರಕ್ಕೆ ಸಮ ಅಂತ ನ್ಯಾಯಾಲಯ ಹೇಳಿದೆ. ಉತ್ತರ ಪ್ರದೇಶದಲ್ಲಿ ಚುನಾವಣೆಗೆ ಕೆಲವೇ ವಾರಗಳ ಮೊದಲು ಸುಪ್ರೀಂ ಕೋರ್ಟ್ನ ಈ ಮಹತ್ವದ ತೀರ್ಪು ಬಂದಿತ್ತು. ಅಲ್ಲಿ ಧರ್ಮ ಮತ್ತು ಜಾತಿ ಈ ಎರಡೂ ವಿಷಯಗಳು ಸಾಮಾನ್ಯವಾಗಿ ಚುನಾವಣೆಗಳಲ್ಲಿ ಪ್ರಬಲವಾಗಿವೆ. ತೀರ್ಪಿನ ವೇಳೆ ನ್ಯಾಯಾಧೀಶರಲ್ಲಿ ಭಿನ್ನಾಭಿಪ್ರಾಯವಿದ್ರೂ ಮುಖ್ಯ ನ್ಯಾಯಮೂರ್ತಿ TS Thakur ನೇತೃತ್ವದ 7 ಮಂದಿ ನ್ಯಾಯಾಧೀಶರ ಪೀಠ ಆ ತೀರ್ಪನ್ನ ಅಂಗೀಕರಿಸಿತ್ತು. 4 ನ್ಯಾಯಾಧೀಶರು ಆದೇಶದ ಪರ ಇದ್ರೆ 3 ಅದರೊಂದಿಗೆ ಭಿನ್ನಾಭಿಪ್ರಾಯ ಹೊಂದಿದ್ರು. ಜಾತಿ, ಮತ ಮತ್ತು ಧರ್ಮದ ಕುರಿತ ಚರ್ಚೆಯನ್ನ ಚುನಾವಣೆಯ ಒಳಗೆ ಮತ್ತು ಹೊರಗೆ ಸಾಂವಿಧಾನಿಕವಾಗಿ ರಕ್ಷಿಸಲಾಗಿದೆ ಮತ್ತದನ್ನ ನಿರ್ಬಂಧಿಸಲಾಗದು. ಈ ವಿಷಯವನ್ನ ನಿರ್ಧರಿಸೋಕೆ ಸಂಸತ್ತಿಗೆ ಬಿಡಬೇಕು ಅನ್ನೋದು ಭಿನ್ನಾಭಿಪ್ರಾಯ ಹೊಂದಿದ್ದ 3 ನ್ಯಾಯಾಧೀಶರ ನಿಲುವಾಗಿತ್ತು. ಅದೇನೇ ಇದ್ರೂ ಕೂಡ ಭಾರತದ ಚುನಾವಣಾ ರಾಜಕೀಯ ವಿಧಾನದಲ್ಲಿ ಅಸ್ಪಷ್ಟ ಆದರೆ ದೂರಗಾಮಿ ಪರಿಣಾಮಗಳನ್ನ ಬೀರಬಹುದಾದ ಒಂದು ಮಹತ್ವದ ತೀರ್ಪು ಅದಾಗಿದೆ. ಇದು ಈ ವಾರದ ಅವಲೋಕನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.